ಹೂ ಅಂದ್ರ ಹುಬ್ಬಳ್ಳಿಂದ ತರ್ತೇನಿ ಹೂವ.
ಹೂವ ಗಿವ್ವ ಏನ್ ಬೇಡ, ತರುದ ಆದ್ರ ಒಂದ್ ಹತ್ತು ತೊಲಿ ಬಂಗಾರ ತೊಂಬರ್ರಿ. ಹಾ, ನೀವು ಬರೇ ಇದನ್ನ ಅನ್ಕೋರಿ, ನಾ ನಿಮ್ ಜೋಡಿ ಜಗಳ ಮಾಡೋ ಕಾರಣನ ಹುಡುಕ್ತಿರ್ತೇನೆ ಅಂತ ಹೇಳಿ.
ಕಾರಣ ಜಗ್ಗದವ ನಿನ್ ಕಡೆ, ನೀನು ಬರೀ ನನ್ನ ಹುಡುಕ್ತಿರ್ತಿದಿ.
ರೀ, ಮೊದಲ ನಂಗೆ ಥಿಯೇಟ್ರ್ ಕರ್ಕೊಂಡು ಹೋಗಿದ್ರಿ, ಈಗ ಒಟ್ಟ ಕರ್ಕೊಂಡು ಹೋಗಂಗಿಲ್ಲಲ್ಲ.
ಡ್ರಾಮಾ ಮನ್ಯಾಗ ಇರ್ತೈತಿ, ಮತ್ತ ಥಿಯೇಟರ್ಗೆ ಹೋಗಿ ಏನ್ ನೋಡುದು?
ನೋಡ್ರಿ, ನನ್ನ ಮನಸ್ಸು ಭಾಳ ಸ್ವಚ್ಛ ಐತಿ, ಆದ್ರ ನನ್ನ ನಾಲ್ಗಿ ಬಗ್ಗೆ ನಾ ಏನು ಗ್ಯಾರಂಟಿ ಕೊಡಂಗಿಲ್ಲ. ರೀ, ನಾ ನಿಮ್ಮ ಹೆಂಡ್ತಿ,
ನಾ ನಿನ್ ಗಂಡ,
ನಾ ನಿಮ್ಮ ಜೀವನ.
ಥೂ, ಇಂಥ ಜೀವನಕ್ಕೆ.
ರೀ, ನಿಮಗೆ ಎಲ್ಲಿ ರೆಸ್ಪೆಕ್ಟ್ ಸಿಗಂಗಿಲ್ಲಲ್ಲ ಅಲ್ಲಿ ಒಟ್ಟೊಟ್ಟು ಹೋಗಕ್ಕೆ ಹೋಗ್ಬೇಡ್ರಿ ನೀವು.
ಅಂದ್ರ ಮನಿಗೂ ಬರಬೇಡ ಅಂದ್ಯೋ ಹೆಂಗ?
ರೀ, ಶಾರ್ಟ್ ಸ್ಟೋರಿ ಬರೆಯೋದ್ರಾಗ ಫಸ್ಟ್ ಪ್ರೈಸ್ ಬಂದೈತಂತಲ್ಲ ನಿಮಗೆ, ಏನು ಕತಿ ಬರ್ದ್ರಿ?
ನನ್ನ ಮದುವೆ ಆತು, ನನ್ನ ಕತಿ ಮುಗೀತು.
ರೀ, ಎರಡು ಮೂರು ದಿವಸ ಆತು ನಾ ನಿಮ್ಮ ಜೋಡಿ ಮಾತಾಡ್ವಲ್ಲೆ, ನಿಮಗೇನ್ರ ಹೇಳ್ಬೇಕು, ನನ್ನ ಜೋಡಿ ನೀವು ಮಾತಾಡ್ಬೇಕಂತ ಏನು ಅನಿಸ್ವಲ್ದ ನಿಮಗೆ?
Thank you.
ರೀ, ಇಂಗ್ಲೀಷ್ ಇಷ್ಟಕ್ಕೆ ಹಾರ್ಡ್ ಇರುತ್ತ?
ನೀ ತಿಳ್ಕೊಂಡಷ್ಟು ಹಾಡುನೂ ಇರುವುದಿಲ್ಲದು.
ಹೌದಾ?
ಸ್ವಲ್ಪ ನೀರು ಜಾಸ್ತಿ ಮಿಕ್ಸ್ ಮಾಡ್ಕೋಬೇಕ. ಹೊಳ್ಳ ಮಳ್ಳಿ ನನ್ನ ಜೋಡಿ ಜಗಳ ಮಾಡಕ್ ಹೋಗ್ಬೇಡ, ನನಗೆ ಆರಾಮ್ ತಪ್ತೈತಿ. ಸ್ವಲ್ಪ ಅರ್ಥ ಮಾಡ್ಕೋ ನನ್ನ.
ನನಗೂ ಅರ್ಥ ಆಕೇತ್ರಿ, ಆದ್ರೆ ಏನು ಮಾಡಲಿ, ನಿಮ್ಮ ಜೋಡಿ ಜಗಳ ಮಾಡಲಿಲ್ಲ ಅಂದ್ರೆ ನಾ ಆರಾಮ್ ತಪ್ತೇನಿ.
ಏನಿಲ್ವಾ, ಇದ ಒಂದ್ ಮಾತಿಗ್ ಜಗಳ. ಅಡ್ಗಿ ಮಾಡಂತ ಹೇಳಿನಿ, ಅದಕ್ಕ ಆಗುದಿಲ್ಲ, ನಂಗ್ ಡೈವರ್ಸ್ ಬೇಕಂತ ಲಾಯರ್ ಕಡೆ ಹೋಗ್ಯಾರ. ಏನಂದ್ರಿ ಲಾಯರ್?
ನಾ ಬಿಜಿ ಅದನಿ, ಬಾಂಡೆ ತಿಕ್ಕಾಕತ್ತಾನಿ, ಆಮ್ಯಾಗ ಬಾ ಕುಂತ್ ಮಾತಾಡೋಣ ಅಂತ ಹೇಳಿದ.
ಏನ್ ತಂಗಿ, ಆರಾಮಾಯ್ತಾ?
ಸ್ವಲ್ಪ ಆರಾಮಾಗ್ಯದಣ್ಣ.
ಏನಂದ್ರು ಡಾಕ್ಟರ್?
ವಿಟಮಿನ್ ಪಿ ಕಮ್ಮಿ ಆಗ್ಯದಂತ.
ವಿಟಮಿನ್ ಪಿ ಅಂದ್ರೇನು?
ಪಾನಿಪುರಿ.
ಒಂದ್ ದಿನ ಜಗನೇ ಮುಳುಗಿ ಎಲ್ಲ ಮುಗಿತದತ್ರಿ. ಆದ್ರ ಈ ನಿಜವಾದ ಪ್ರೀತಿ ಈ ಬೀಗರು ಬಿದ್ರ ಹಿಂದೆ ಹೊಯ್ಕೊಳ್ಳೋದು, ಈ ಕಿಚನ್ದಾನ ಬಾಂಡೆ ಸತ್ರು ಮುಗಿಯಲ್ರಿ. ಖರೇನೇ ರೀ, ಒಟ್ಟು ಮುಗಿಯಲ್ ನೋಡ್ರಿ ಇದು.
ರೀ, ಬ್ಲಡ್ ಡೊನೇಟ್ ಮಾಡಕ್ ಹೋಗಿದ್ರಲ್ಲ, ಏನಾತ? ಎಷ್ಟು ಜಲ್ದಿ ಬಂದ್ಬಿಟ್ರಿ?
ಇಲ್ಲ, ಅವ್ರು ತಗೊಳ್ಳಿಲ್ಲ, ವಾಪಸ್ ಕಳಿಸಿದ್ರು.
ಯಾಕ?
ಮದುವೆ ಆಗತ್ತನ ಅಂತ ಕೇಳಿದ್ರೆ ಹ್ಞೂ ಅಂತಂದೆ, ಹೊಳ್ಳಿ ಕಳಿಸ್ಬಿಟ್ರು.
ಮದ್ವಿಗೆ ಅದಕ್ಕೆ ಏನ್ ಸಂಬಂಧ?
ನಿಮ್ಮ ಹೆಂಡ್ತಿನ ಎಲ್ಲ ನಿಮ್ಮ ರಕ್ತ ಹೀರಿರ್ತಾಳ, ಕೊಡಾಕ ನಿಮ್ಮ ಕಡೆ ಎಲ್ಲ ಇರ್ತೈತಿ, ಹೋರಿ ಅಂತಂದ್ರೆ.
ಅನ್ಫಾಲೋ ಯಾಕೆ ಮಾಡ್ತಿಲ್ಲ ನನಗ? ಯಾಕೆ ಮಾಡ್ತೀನಿ ಅನ್ಫಾಲೋ?
ಅಕ್ಕ, ಅವ ಅನ್ಫಾಲ್ ಮಾಡಿದ್ ನಿನ್ಗೆ ಹೆಂಗ್ ಗೊತ್ತಾ? ಅನ್ಫಾಲ್ ಮೆಸೇಜ್ ಬರ್ಲಾ?
ಫಾಲೋ ಮಾಡಿದಾರ ಮೆಸೇಜ್ ಬರ್ತದಲ್ಲ. ಅವ ಐದು ಸರಿ ಫಾಲೋ ಮಾಡ್ಯಾನ ನನಗ, ಅದಕ್ಕ ಹೇಳಾಕತ್ತೀನಿ ನಾನು. ಇನ್ನ ಮಾಡ್ತೇನಲ್ಲೇ ಕಿಸ್ ಬೈ ಬಾಯನ್ ಹಲ್ಲ ತೆಗಿತೀನಿ. ಹಾಯ್ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ? ಏಯ್ ಏಯ್ ಕಿಸ್ ಬೈ, ಫಿಲ್ಟರ್ ಹಾಕೋ ನೀನ.
ತಗೋರವ, ಹಾಕಿದ್ ನೋಡು.
ಹಾ, ಮಾಡಿ ಈಗ ವಿಡಿಯೋ. ಹಾಯ್ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ?
ಅಮ್ಮ, ಅಮ್ಮ, ಏನ್ ಹೇಳು? ಮಿಸ್ ಹೇಳಿದ್ರು ಮಂಡೆ ನೀನು ಮಿಸ್ ಮೀಟ್ ಮಾಡ್ಬೇಕಂತೆ. ಯಾಕೆ? ನಾನ್ ಪಾಠ ಮಾಡ್ತಿರುವಾಗ ನೀನ್ ಯಾಕೆ ಮಾತಾಡ್ತಿದ್ಯಾ ಅಂತ ಕೇಳಿದ್ರು.
ಅದಕ್ ನೀನೇನ್ ಹೇಳ್ದೆ?
ಅಲ್ಲ, ನಾ ಮಾತಾಡ್ತಿರುವಾಗ ನೀವ್ ಯಾಕೆ ಪಾಠ ಮಾಡ್ತಿದ್ದೀರಿ ಅಂತ ಕೇಳ್ದೆ ಅಷ್ಟೇ ಅಮ್ಮ.
ಯಾರಂತಾರ ಪ್ರೀತಿ ಒಳಗ್ ಬರೇ ದೋಖಾನೆ ಸಿಗ್ತದ ಅಂತೇಳಿ? ಹಂಗ ಏನ್ ಇರಲ್ಲೇವ, ಮನಿಯವ್ರ ಕೈಲೆ ಮೆಟ್ಟ ನೇಟ್ನ ಸಿಗ್ತಾವ ಖರೇನೆ.
ವೈನಿ, ಎಲ್ಲಾ ಹೆಣ್ಮಕ್ಳು ದೂರ್ ದೂರ್ ತಿರ್ಗಾಡ್ ಬರ್ತಾರ, ನಂದು ನಿಂದು ಏನ್ ಹಣಿ ಬರೇವಾ?
ಕೊಡಿ, ನಾವು ತಿರ್ಗಾಡಲೇನು ವೈನಿ? ನನ್ನ ಮನ್ಯಾಗ ನಿನ್ನ ಮನಿ, ನಿನ್ನ ಮನ್ಯಾಗ ನನ್ನ ಮನಿ, ನಿನ್ನ ಮನ್ಯಾಗ ನನ್ನ ಮನಿ, ನನ್ನ ಮನ್ಯಾಗ ನಿನ್ನ ಮನಿ.
ರೀ, ಸ್ವಲ್ಪ ತಲೆ ಎತ್ ಮೇಲ್ ನೋಡ್ರಿ, ಚಂದ್ರ ಕಾಣ್ತಿದಾನಂತ.
ಚಂದ್ರನ? ಹಾ, ಅಲ್ಲಿ ಕಾಣ್ತಾ ಇದ್ದಾನಲ್ಲ. ಯಾಕೆ, ಏನೇ ವಿಷಯ?
ಇವತ್ ಗಣೇಶನ ಹಬ್ಬ ಅಲ್ವೇನ್ರಿ?
ಅದಕ್ಕೆ?
ಹಬ್ಬದ ದಿವಸ ಚಂದ್ರ ನೋಡಿದ್ರೆ ತೊಂದ್ರೆ ಗ್ಯಾರಂಟಿ. ಸದ್ಯ ನಾನ್ ನೋಡ್ಲಿಲ್ಲಪ್ಪ.
ಏ ಮಾಲಾಶ್ರೀ, ಬಡ ಬಡ ತೋಂಬ.
ಹಾ ರೀ ಅತ್ತಿ, ಬಂದೇರಿ.
ಆ ರೀತಿ ತೋರಿ, ಇದ್ರಾಗ ಎಲ್ಲಾ ಹಾಕಿ ನೋಡ್ರಿ ನಿಮ್ ಗುಳಿಗಿ ಅದು ಇದು. ಹಾ ರೀ, ಎಲ್ಲಾ ಹಾಕಿಟ್ಟಿವ್ ನೋಡ್ರಿ.
ಸರಿ ತಗೋ, ನಾ ಹೋಗ್ ಬರ್ಲಿ.
ಹಾ ರೀ ಅತ್ತಿ, ಹೋಗ್ಬರ್ರಿ.
ಯಾವ ನಡಿ, ಬೇಡ ಬೇಡ, ಎಡ್ ಸುಧಾರಿಸುತ್ತಿಲ್ಲ.
ಹಾ ಆಯ್ತ್ ನಿಂದ್ರು ಯಪ್ಪ, ನಿನ್ ಹೆಂಡತಿನ ಸುಧಾರಿಸುತ್ತಾಳ. ಏ ತಮ್ಮ, ಇಕ್ಕಿಗೆ ಯಾಕ್ ಬಿಡ್ತಿ? ಇಕ್ಕಿಗಿನ ಕರ್ಕೊಂಡ್ ಹೋಗಮ್ ನಡಿ.
ಅತ್ತಿ, ನೀವ್ ಎಷ್ಟು ಚಲೋ ಇದ್ದೀರಿ ಅತ್ತಿ. ನಿಮ್ ಬಗ್ಗೆ ನಾ ಬಾ ತಪ್ಪ ತಿಳ್ಕೊಂಡಿದ್ದೆ ನೋಡ್ರಿ ಅತ್ತಿ.
ತಪ್ಪೇ ತಿಳ್ಕೊತಂಗಿ, ನನ್ ಬದ್ಲ ನಾನ್ ಚಲೋ ತಿಳ್ಕೊಬೇಡ. ನಿನ್ ಯಾಕ್ ಕರ್ಕೊಂಡ್ ಹೊಂಟೀನ್ ಗೊತ್ತದೇನು?
ಯಾಕ್ರಿ ಅತ್ತಿ?
ನಾ ಹೋಗಾನ ಒಂದ್ ಇಪ್ಪತ್ ಮಂದಿ ಮನ್ಯಾಗ ತೊಗೊಂಡ್ ಕುಂದ್ರದು, ನನ್ ಬಗ್ಗೆ ಚಾಡಿ ಚುಚ್ಕೋತ್ ಕೂತ್ ಬಿಡೋದು.
ಇಲ್ರಿ ಅತ್ತಿ, ನಾ ಎಲ್ಲಿ ಚಾಡ ಚುಚ್ಚೇನ್ರಿ?
ಅಲ್ಲೇನ್ ಸುಳ್ಳು ಹೇಳ್ತಿದಿ? ನನ್ ಮಂದಿ ಮಕ್ಕಳು ಸಾತಿಲ್ ನನಗ ಚಾಡ ಚುಚ್ಚಕ್ಕ. ಕಲ್ಲವ್ ಹೇಳ್ದ ಮಲ್ಲವ್ ಹೇಳ್ದ ಅಂತ ಹೇಳ ಅನ್ಕೋತ.
ಇಲ್ರಿ ಅತ್ತಿ, ನಾ ಯಾರಿಗ್ ಹೇಳಿಲ್ರಿ ನಾ.
ನನಗ ಮೊನ್ನೆ ಕಲ್ಬುರ್ಗಿ ಕಲ್ಲ ಹೇಳ ಎಲ್ಡ, ನೀ ಏನಂದಿ ಅಕ್ಕಿ ಮುಂದ?
ಏನಂದಿನತ್ರಿ? ಇದೇ ಬೆಂಕಿ ಹಚ್ಚೋದ್ ಮಾಡ್ತಾರ ನಿಮ್ಮ ಮಂದಿ ಮಕ್ಳು.
ಏ, ನನ್ ಮಂದಿ ಮಕ್ಳದ್ ಏನ್ ಹೇಳ್ತೆ ನೀ? ನಿನ್ ಮಂದಿ ಮಕ್ಕಳ ಎಲ್ಲಾ ಕಲ್ಸವ್ರ ನಿನಗ. ಆ ಅವ್ರ ನೋಡ್ದೆ ಕುಣಿತಿ ತೈ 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 ಅಂತೇಳಿ.
ಯಾಕೆ ರತ್ತಿನ ಏನ್ ಹತ್ತಿನ ಅನ್ಸ್ಕೊತಿನ ಹಚ್ಚಿರ ನಾಟಕ ನೋಡಲ್ಲ.
ನಿಮ್ಮವಲ್ಲ ನೀವೇ ಜಗಳ ತಕೋತ್ ಕುಂದ್ರ, ನಾ ಓದ್ತೀನಿ.
ಬಿಜಾಪುರದ ನಿನ್ನ ಹೆಸರು ಮ್ಯಾಗ ಹೊಕ್ಕೊಳತ್ತಾರ ಅವ್ರು.
ಏನಂತಾರ?
ಆ ಬೈಲುಂಗ ನಲ್ಲಿ ಅದಾಳ ಮಾಡ್ಕೊಂತ ಬುಬ್ಳಿ
ನನ್ನ ಹೆಸರು ವೈನ್ ಆಗೈತಿ, ಟ್ರೆಂಡ್ ಆಗೈತಿ, ಎಲ್ಲಾರ್ದು ಕಣ್ಣಾಗ ನಾನ ಒಬ್ಬಾಕೆ ಕಾಣ್ತಿದ್ದೇನೆ.
ಬಿಜಾಪುರ ಬರೇ ವಾ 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 ತಿಂಡ ಸೌಂಡ್ ಕೇಳ್ತೈತಿ.
ಈಗ ನೋಡ್ ಮತ್ ಚಪ್ ಚಪ್ಪಲ್ಲೇ ಹೊಡಿತೀನ, ಮತ್ತ್ ಸುಮ್ಮ ತಲೆ ಕೆಡ್ಸ್ಬೇಡ.
ಬಿಜಾಪುರಕ್ಕೆ ಹೋದ್ರ ಗೋಳ್ ಗುಮ್ಮಟದ ಸುದ್ದಿ ಕೇಳಿದ್ರ ಬರೇ ನಿಂದ ಯವ್ವಾ ಬೈಲುಂಗ ನಲ್ಲಿ ಅಂತಾರ.
ಹೌವಾ ನೀ ಸತ್ತಿ ಅನ್ನಲ್ಲ ಏನಾರು.
ನಿನ್ನ ಹತ್ರ ಈ ಚೂಡಿ ಗಿಡಿ ಇಲ್ಲೇನ?
ಸಾಲಿಗೆ ಹೋಗೋ ಮುಂದ ಅಪ್ಪ ಕೊಡ್ಸಿದ ಅದಾವ್ರಿ, ಈಗ ಅವ್ ಗಿಡ್ಡ ಆಗ್ತಾವ.
ಸಾಲಿಗೆ ಹೋಗೋ ಮುಂದ? ಓ, ಎಷ್ಟ್ ಕಲ್ತು ಸಾಲಿ?
ಇಷ್ಟ.
ಏಳನೇ ಕ್ಲಾಸ್. ಶಬಾಷ್. ಪಾಸೋ ಫೇಲೋ?
ಫೇಲ್ ರೀ.
ಭಾಳ್ ಚಲೋ ಆತು ನೋಡು. ನನ್ ಕೊಲೀಗ್ಸ್ ಬಂದಾಗ ಈ ಹಳಿ ಮುದ್ಕಿಯಾರ್ ಸೀರೆ ಬಿಟ್ಟು ಅಲ್ಲಿ ತಂದಿದ್ದೀನಲ್ಲ ಆರ್ ವಿ ಹಾಕೋ, ಬ್ಯಾರಿ ಬಳಿ ತಂದೀನಿ ಅದನ್ನ ಹಾಕೋ, ತಿಳಿತೋ? ಮತ್ತಿಲ್ ನೋಡುವ, ತಲೆಗೆ ಕೊಬ್ಬರಿ ಎಣ್ಣೆ ತಪ ತಪ ಹಚ್ಚಿ ಜಡಿ ಹಾಕೋಬೇಡ, ಲೂಸ್ ಲೂಸ್ ಹೇರ್ ಬಿಡು, ಮಾಡ್ ಕಾಣ್ತಿ ಮಾಡ್, ತಿಳಿತಲ್ಲ?
ಗಂಗಾ, ಎಷ್ಟು ಒಳ್ಳೆ ಒಳ್ಳೆ ನೀನು. ಪುಣ್ಯ ಮಾಡಿದ್ದೆ ಕಣೆ ನಾನು ನಿನ್ನ ಹೆಂಡತಿಯಾಗಿ ಪಡಿಬೇಕಾದ್ರೆ.
ನೀವಲ್ಲ ರೀ, ನಾನ್ರಿ.
ರೀ, ಪಕ್ಕದ ಮನೆ ಪಾಪಣ್ಣ ಅವ್ರ ಮನೆಗೆ ಫ್ರಿಜ್ ತಂದ್ರಂತೆ.
ತರ್ಲಿ ಬಿಡು.
ಮುಂದಿನ ಮನೆ ಮುನಿಯಪ್ಪ ಮಿಕ್ಸಿ ತಂದ್ರಂತೆ.
ಅದಕ್ಕೆ ನಾನೇನೆ ಮಾಡ್ಲಿ?
ಅವ್ರ ತರ ನೀವ್ ಯಾಕೆ ಏನು ತರಲ್ಲ?
ಹಾ, ಮೇಲ್ಗಡೆ ಮನೆ ಮೈಲಾರಿ ಎರಡನೇ ಮದುವೆ ಮಾಡ್ಕೊಂಡಂತೆ, ನಾನು ಮಾಡ್ಕೊಳ್ಳ?
ಹೇ ಹೆಂಡ್ತಿ, ನಂಗ ಒಂದ್ ಕಪ್ ಚಾ ಮಾಡ್ಕೊಂಬಾ, ಸಕ್ರೆ ಹಾಕ್ಬೇಡ ಅದಕ್ಕ, ಡಾಕ್ಟರ್ ನಂಗ್ ಸಪ್ಪನ್ ಚಾ ಕುಡಿಯಾಕ ಹೇಳ್ಯಾರ.
ಇಲ್ಲೇ ಎರಡೆರಡ್ ತರ ಚಾ ಮಾಡ್ಕೋತ ಕುಂದ್ರಕ ನನಗ ಆಗಂಗಿಲ್ಲ. ಏನಾರ ಸ್ವೀಟ್ ಲಾಡು ಅದು ತಿಂದು ಚಾ ಕುಡೀರಿ, ಸಪ್ಪತ್ತತ್ತ. ರೀ, ನೀವ್ ಮದ್ವಿ ಮೊದ್ಲ ನನಗ್ ಯಾಕೆ ಹೇಳಿಲ್ರಿ ನೀವ್ ಬಡವ್ರ ಅದಿರಂತಂದು?
ನಾ ನೂರ್ ಸಲ ಆದ್ರೂ ಹೇಳೇನಿ, ನಿನ್ ಬಿಟ್ರ ಮತ್ತೇನು ಇಲ್ಲ ನನ್ ಕಡೆ ಅಂತೇಳಿ.
ಈ ಇನ್ಸ್ಟಾಗ್ರಾಮ್ದಾಗ ಇರೋ ನನ್ನ ಎಲ್ಲ ಅಣ್ಣತಮ್ಮರಿಗೆ ಒಂದು ಹಂಬಲ್ ರಿಕ್ವೆಸ್ಟ್ ಏನಿಲ್ಲಪ್ಪ, ಈ ಎಕ್ತಿ ಡಿಸೆಂಬರ್ ದಿನ ನಮ್ಮ ಕೆಲವೊಂದು ದೇಶದ ಕುಡುಕರು ಗಟರ್ನಾಗರೆ ಕಾಲ್ಯರೆ ಬಿದ್ದು ಒದ್ದಾಡ್ತಿರ್ತಾರ. ಅಂಥವ್ರನ್ನ ದಯವಿಟ್ಟು ಎತ್ತಿ ಹಿಂದೊಂದು ಬೆನ್ನಿ ಸ್ಟಿಕರ್ ಬಿಡ್ರಿ, ಅದ್ರ ಮ್ಯಾಗ ಏನತ್ತ ಬರಿತೀರಿ ಗೊತ್ತದನು, ಗಾಡಿ ಲೋಡ್ ಬರದು ಅವ್ರ ಮನಿಗೆ ಒಯ್ದು ತಲುಪಿಸ್ರಪ್ಪ. ಪಾಪ ಅವ್ರ ಹೆಂಡ್ರು ಮಕ್ಕಳು ತಾಯಿ ತಂದಿದ್ದರು ದಾರಿ ಕಾಯ್ತಿರ್ತಾರ, ಮಗ ಎಲ್ಲಿ ಹೋಗ್ಯಾನ ಗಂಡ ಎಲ್ಲಿ ಹೋಗ್ಯಾನ ಅಂತೇಳಿ. ದಯವಿಟ್ಟು ಇದೊಂದು ಪುಣ್ಯದ ಕೆಲಸ ಮಾಡ್ರಿ ಅಪ್ಪ, ನಿಮ್ಮದು ಹೆಂಡ್ರ ಮಕ್ಳಿಗೆ ಪುಣ್ಯ ಆಗ್ತದೆ ಅಪ್ಪಗಳೇ. ಖರೆ ಅಲ್ಲ?
ಖರೇನೆ.
ಲೈಫ್ ಇದ್ರ ನನ್ನಂಗಿರ್ಬೇಕು ನೋಡ್ರಿ. ಮುಂಜಾನೆ ಏಳೋದು, ಅಡ್ಗೆ ಮಾಡೋದು, ಬಾಂಡೆ ತಿಕ್ಕೋದು, ಗಂಡನ ಕೂಡ ಜಗಳ ತೆಗ್ಯೋದು, ಮಕ್ಳಿಗೆ ಸ್ಕೂಲ್ ಕಳ್ಸೋದು, ಮನೆಯವ್ರ ಕೈಲೇ ನಾ ಬೈಸ್ಕೊಳ್ಳೋದು, ಆಮೇಲೆ ಮೊಬೈಲ್ ನೋಡೋದು, ಮಲ್ಕೊಳ್ಳೋದು. ಆಹಾ, ಎಷ್ಟು ಮಜಾ ಅದಲ್ರಿ ಲೈಫ್ನಾಗ. ಇಲ್ಲಿ ಬರೇ ನಾ, ಅಡ್ಗೆ ಮನಿ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಮೊಬೈಲ, ನನ್ನ ನಿದ್ದಿ. ಮಸ್ತ್ ಲೈಫ್ ಅಂದ್ ನೋಡ್ರಿ. ಆದ್ರೆ ನನಗೆಲ್ಲ ಬೇಕು, ನಾ ಯಾರಿಗೆ ಬ್ಯಾಡ್ರಿ.